ಗವಾಯಿ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಯಾಕೆ ಇವ್ರನ್ನ ಹೊರಗಾಗಬೇಕಂತಂದರೆ ಕ್ರೈ ಎಕನಾಮಿಕ್ ಕ್ರೈಟೇರಿಯಾ ಆಧಾರದ ಮೇಲೇ ಮಾತಾಡ್ತಾರೆ. ಕ್ರಿಮಿಲೇಯರ್ ಎದಕ್ಕೆ ಬೇಕಂದರೆ ಎಕನಾಮಿಕ್ ಕ್ರೈಟೇರಿಯಾದಲ್ಲಿ ಅಂತಲೇ ಮಾತಾಡ್ತಾರೆ. ಆದರೆ ಎಕನಾಮಿಕ್ ಕ್ರೈಟೇರಿಯಾ ನಮ್ಗೆ ಹೆಂಗೆ ಒಪ್ಪುತ್ತೆ ಈ ದೇಶಕ್ಕೆ? ನಾವು ಎಷ್ಟೇ ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಅಥವಾ ಅಸ್ಪೃಶ್ಯರಂತಕ್ಕಂಥವ್ರು ಏನಿದಾರಲ್ಲ, ಪರ್ಟಿಕ್ಯುಲರ್ ಆಗಿ ಎಷ್ಟೇ ಉನ್ನತ ಸ್ಥಾನಕ್ಕೆ ಎಷ್ಟೇ ಉನ್ನತ ಹುದ್ದೆಗೆ ಹೋದರೂ ಕೂಡ ಅವ್ರನ್ನ ನೋಡ್ತಕ್ಕಂಥ ದೃಷ್ಟಿ ಇವರು ಅಸ್ಪೃಶ್ಯರೇ, ನೀವು ಅಸ್ಪೃಶ್ಯರೇ, ನಮಗಿಂತ ನೀವು ಕೀಳೇ. ಇದು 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 ಈ ಸ್ವಾಭಾವಿಕವಾಗಿರ್ತಕ್ಕಂಥದ್ದನ್ನ ಮಾಯಾವತಿ ಅವ್ರನ್ನ ಒಬ್ಬ ಯಾರೋ B J P M P ಒಬ್ಬ ಹೆಣ್ಮಗಳು ಮಾತಾಡ್ತಾಳೆ, ಒಂದು ಕಾಲಕ್ಕೆ ನಮ್ಮ ಚಪ್ಪಲಿ ಹೊಲ್ತಕ್ಕಂಥವ್ರು ಇವತ್ತು ರೂಲ್ ಮಾಡ್ತಾ ಇದ್ದಾರೆ ಅಂತ ಅನ್ನೋದು. ಯಾಕೆ ಅನ್ಬೇಕಾಗಿತ್ತು ಮಾತು ಆಕೆ? ಯಾಕೆ ಅನ್ಬೇಕಾಗಿತ್ತು? ಆಕೆಗೆ ಮಾನ ಮನಸ್ಸಿನಲ್ಲಿದೆ ಇದು ಈ ವಿಷಯ. ಒಂದು ಕಾಲಕ್ಕೆ ನಮ್ಮ ಕೆಳಗಿರ್ತಕ್ಕಂಥವ್ರು ನಮಗೆ ಕಾಲಕ್ಕೆ ಬ ಬರೋಲ್ಲ.
ನಿಂತು ಹೋಗಿದೆ.
ಬಿ ಜೆ ಪಿ ಮಹಿಳೆ ಮಾಯಾವತಿಯನ್ನು ಕುರಿತು ಅಂದರೆ ಹೆಸರು ಹೇಳಲಾರ್ದೇ ಆಯಮ್ಮ ಮಾತಾಡ್ತಾಳೆ, ಒಂದು ಕಾಲಕ್ಕೆ ನಮ್ಮ ಕಾಲು ಚಪ್ಪಲಿ ಹೊಲಿತಕ್ಕಂಥವ್ರು ಇವತ್ತು ಈ ದೇಶವನ್ನು ಆಳ್ತಾ ಇದ್ದಾರೆ ಕಾನ್ಸ್ಟಿಟ್ಯೂಷನ್ನ ಸಹಾಯದಿಂದ ಅಂತ ಮಾತು ಮಾತಾಡ್ತಾರೆ. ಯಾಕೆ ಮಾತಾಡಬೇಕಾಗಿತ್ತದು? ಒಂದು ನಾಲ್ಕು ಸಲ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ ಮಹಿಳೆಯ ವಿಷಯದಲ್ಲಿ ಅಂದರೆ ಒಂದು ಕಾಲಕ್ಕೆ ನಮ್ಮ ಕಾಲುಗಳ ಹತ್ರ ಇರ್ತಕ್ಕಂಥವ್ರು ಕ ಸಂವಿಧಾನದ ಒಂದು ಸಹಾಯದಿಂದ ಇವತ್ತು ರೂಲ್ ಮಾಡಲಿಕ್ಕೆ ಬಂದಿದ್ದಾರೆ ಅಂತ ಅನ್ನೋದು ವಿಷಯದಲ್ಲ ಅಲ್ಲಿನೇ ಸ್ಪಷ್ಟವಾಗಿ ಕಾಣಿಸ್ತದೆ. ನೀವು ಎಷ್ಟೋ ದೊಡ್ಡವರಾದರೂ ಕೂಡ ನಾವು ನಿಮ್ಮ ನೋಡ್ತಕ್ಕಂಥ ದೃಷ್ಟಿ, ನೀವು ಒಂದು ಕಾಲದ ನಮ್ಮ ಕಾ ಕಾಲುಗಳಿದ್ದವರೇ. The social aspect, the social feeling, social psychology ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇದು. ಇದರ ಹಿನ್ನೆಲೆಯಲ್ಲಿ ಇನ್ನೊಂದು ಭಾಳಷ್ಟು ಉದಾಹರಣೆಗಳು ಕೊಡ್ಬೋದು ನಾವು. ಜಗಜೀವನ್ ರಾಮ್ ಅವರು ಉಪಪ್ರಧಾನಿ ಆಗಿದ್ದಾಗ ಒಂದು ಗುಡಿಯನ್ನು ಅವರು ಇನಾಗ್ರೇಷನ್ ಕರೆದಿರ್ತಾರೆ. ಆ ಗುಡಿ ಇನಾಗ್ರೇಷನ್ ಕರೆದು ಮಾಡಿ ಅಂತ ಬಂದಮೇಲೆ ಆ ಗುಡಿಯನ್ನು ನಮ್ಮ ಆಕಳ ಒಂದು ಸೆಗಣಿಯಿಂದ, ಅದರ ನೀರಿನಿಂದ ಅದನ್ನು ಶುದ್ಧಗೊಳಿಸ್ತಾರೆ ಅಂತಂತ ಅನ್ನೋದು. ಅಂದರೆ ನಾವು ಸೋಷಿಯಲ್ ಆಸ್ಪೆಕ್ಟ್ ಅನ್ನೋದು ಈ ದೇಶದಲ್ಲಿ ಎಷ್ಟು ಮುಖ್ಯ ಆಗಿದೆ ಅಂದರೆ ಬಹುಶಃ ಅದು ಯಾವಾಗ ಅದು ಮುಗಿತದೋ ಗೊತ್ತಿಲ್ಲ ನಮಗೆ. ಸಾವಿರ ವರ್ಷ ಬೇಕು, ಇನ್ನೂರು ವರ್ಷ ಬೇಕು, ನಮ್ಗೆ ಗೊತ್ತಿಲ್ಲ ಅದು. ನಾನು ಇನ್ನು ಈ ಹಿನ್ನೆಲೆಯಲ್ಲಿ ಮತ್ತೊಂದು ಮಾತಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಕಾನ್ಶೀರಾಮ್ ಸಾಬರು ಒಂದು ಮಾತು ಹೇಳ್ತಾರೆ, ಭಾರತ ದೇಶದಿಂದ ವಿದೇಶಗಳಿಗೆ ಬದುಕಲಿಕ್ಕೆ ಹೋಗಿರ್ತಕ್ಕಂಥವ್ರು ಏನು ಕಟ್ಕೊಂಡು ಹೋಗಲಿಲ್ಲ, ತಮ್ಮ ಬೆನ್ನಿಗೆ ಜಾತಿಯನ್ನು ಕಟ್ಕೊಂಡು ಹೋಗಿದ್ರು. ಅಲ್ಲಿಗೆ ಹೋದ್ಮೇಲೆ ಅವರು ತಮ್ಮ ಆ ಜಾತಿ ಮನಸ್ಥಿತಿ ಅವ್ರದ್ದು ಮತ್ತೆ ಮುಂದುವರಿಯಿತು. ಆ ಜಾತಿ ಅವ್ರದ್ದು ಹಂಗೆ ಮುಂದೆ, ಅವ್ರ ಜಾತಿ ಮನಸ್ಥಿತಿ ಹಂಗೆ ಮುಂದುವರಿಯಿತು ಅಂತಂತ ಅನ್ನೋದನ್ನು ಕಾನ್ಶೀರಾಮ್ ಸಾಬ್ರು ಎಲ್ಲೋ ಒಂದು ಕಡೆ ಮಾತಾಡಿದ್ದನ್ನು ನಾವು ಕೇಳಿಸ್ಕೊಂಡಿವಿ ಇದನ್ನು. ಅದು ನಮ್ಗೆ ಅರ್ಥ ಆಗಿಲ್ಲ ಅವಾಗ. ಎರಡು ಸಾವಿರ ಹದಿಮೂರರಲ್ಲಿ ಇಂಗ್ಲೆಂಡಲ್ಲಿ ಒಂದು ಆ್ಯಂಟಿ ಡಿಸ್ಕ್ರಿಮಿನೇಷನ್ ಆ್ಯಕ್ಟ್ ಅಂತ ಬಂತು. ಯುರೋಪ್ ನೋಡ್ರಿ, ಅದು ಇಂಗ್ಲೆಂಡ್ ಅಂದರೆ ಯುರೋಪ್. ಅದು ಯುರೋಪ್ನಲ್ಲಿ ಕ್ಯಾಸ್ಟ್ ಇದೆ, ಜಾತಿ ಪದ್ಧತಿ ಇದೆ ಅಂತ ಅನ್ನೋದು ಬಂದಮೇಲೆ ಯಾಕೆ ಬಂತಂತ ನೋಡಿದರೆ, ಭಾರತ ದೇಶದಿಂದ ಹೋಗಿರ್ತಕ್ಕಂಥವರು ಅವರು ಅಲ್ಲಿ ದಲಿತರಿಗೆ ಡಿಸ್ಕ್ರಿಮಿನೇಟ್ ಮಾಡ್ತಾಯಿದ್ರು, ಜಾತಿ ಭೇದ ಮಾಡ್ತಾಯಿದ್ರು. ಆಫೀಸ್ಗಳಲ್ಲಿ ಕೆಲಸ ಮಾಡೋ ಜಾಗದಲ್ಲಿ ಕೂಡ ಜಾತಿ ಭೇದ ಮಾಡ್ತಾಯಿದ್ರು, ಗುಡಿಗಳ ಹತ್ರ ಜಾಗ ಭೇದ ಮಾಡ್ತಾಯಿದ್ರು, ರೋಡ್ಗಳಲ್ಲಿ ಹೋಗೋ ಕಾಲಕ್ಕೂ ಕೂಡ ನೀವು ನಮ್ಮ ಸ್ವಲ್ಪ ದೂರ ಹೋಗ್ರಂತಂತ ಮಾತಾಡ್ತಾಯಿದ್ರು. ಅಂದರೆ ಎಕನಾಮಿಕ್ ಕ್ರೈಟೀರಿಯಾ ಆಗಲ್ಲ ಇಲ್ಲಿ. ವಿದೇಶಕ್ಕೆ ಹೋಗಿರ್ತಕ್ಕಂಥವ್ರು ಕೋಟ್ಯಾಧೀಶರು ಎಲ್ಲರೂ, ಇವನ್ ದಲಿತರು ಕೂಡ ಕೋಟ್ಯಾಧೀಶರೇ. ದಲಿತರು ಕೋಟ್ಯಾಧೀಶರು ಆದರೂ ಕೂಡ ನಾವು ನಿಮ್ಮನ್ನು ನೋಡ್ತಕ್ಕಂಥ ನಮ್ಮ ದೃಷ್ಟಿ ಬದಲಾಗಲ್ಲ ಅಂತಾರೆ ಅವರು. ನಿಮ್ಮನ್ನು ನೋಡ್ತಕ್ಕಂಥ ದೃಷ್ಟಿ ಬದಲಾಗಲ್ಲ ಅಂತಂದಮೇಲೆ ಅವರು ಹೆಂಗೆ ಬೆಳ್ಳಕ್ಕೆ ಸಾಧ್ಯ? ಒಂದು ಒಂದು ಎಜುಕೇಷನ್, ಒಂದು ಎಂಪ್ಲಾಯ್ಮೆಂಟ್ ಇದೆ, ಮತ್ತು ಅದರ ಆಚೆ ನಮ್ಮ ನಮಗೇನಿದೆ ಅವಕಾಶ? ಅಸ್ಪೃಶ್ಯರಿಗೆ ದೇಶದಲ್ಲಿ ಒಂದು ಎಜುಕೇಷನ್ ಮತ್ತೊಂದು ಎಂಪ್ಲಾಯ್ಮೆಂಟು, ಅದರ ಆಚೆ ಮತ್ತೊಂದು ಏನಿದೆ? ಒಂದು ಬಿಸ್ನೆಸ್ ಇರಬೇಕಾಗಿತ್ತು. ಆದರೆ ಬಿಸ್ನೆಸ್ ಸಾಧ್ಯತೆನಾ ಇದೇನಾ? ಒಂದು ಬಜಾರ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಸ್ಟ್ಗಳು ಮತ್ತು ದಲಿತರದ್ದು ಒಂದು ಹೋಟೆಲ್ ಇಟ್ಟರೆ ಗೊತ್ತಾಗುತ್ತೆ ನಮಗೆ ಎಲ್ಲಿಗೆ ಬರ್ತಾರೆ ಜನ ಅಂತ. ಬೇರೆ ಬೇರೆ ಕಡೆ ಬರ್ಬೋದೇನೋ, ಆದರೆ ದಲಿತರ ಹೋಟೆಲ್ಗೆ ಯಾರು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಇದೇನು ಸೂಚಿಸ್ತದೆ ನಮ್ಗಂತಂದರೆ, ಬೇರೆ ಕಮ್ಯುನಿಟಿಗಳಿಗೆ ಸೋಷಿಯಲ್ ಕ್ಯಾಪಿಟಲ್ ಇದೆ. ದಟ್ ಅವರ ಮೇಲಂತಸ್ತಿನ ವಿಷಯನೇ ನಾವು ಮಾತಾಡಿದ್ರೆ that is capital, that is indirectly capital ಅದು. ಅಥವಾ ಗುಡ್ will ಅಂತೀವಲ್ಲ, ಕ್ಯಾಸ್ಟ್ ಗುಡ್ will ಅಂತೀವಿ ಅಥವಾ ಸೋಷಿಯಲ್ ಕ್ಯಾಪಿಟಲ್ ಅಂತೀವಿ ಅದನ್ನು ನಾವು. ಸೋಷಿಯಲ್ ಕ್ಯಾಪಿಟಲ್ ಇರ್ತಕ್ಕಂಥವ್ರಿಗೆ ಮತ್ತೇನು ಪ್ರೊಟೆಕ್ಷನ್ ಬೇಕು ಈ ದೇಶ, ಈ ಈ ಈ ಈ ನೆಲದಲ್ಲಿ? ಯಾರಿಗೆ ಸೋಷಿಯಲ್ ಕ್ಯಾಪಿಟಲ್ ಇಲ್ವೋ, ಯಾರಿಗೆ ಪ್ರೊಟೆಕ್ಷನ್ ಇಲ್ವೋ ಅದ್ರದ್ದು ಅವರಿಗೆ ಬೇಕು political protection and economic protection. ಈ ಜಡ್ಜ್ಮೆಂಟ್ನಲ್ಲಿ ಈ ಅಂಶ ಸ್ವಲ್ಪ ಅಬ್ಸೆಂಟ್ ಆಗಿದೆ. ಗವಾಯಿ ಅವರು ದಲಿತರಂದರೂ ಕೂಡ ಈ ಈ ಈ ಅಂಶ ನಮಗಿಲ್ಲಿ ಅಬ್ಸೆಂಟ್ ಆಗಿದೆ. ಇದರ ಮೇಲೆ ನಾವು ತುಂಬ ಬೆಳಕು ಚೆಲ್ತಕ್ಕಂಥ ಹಲವಾರು ಅಂಶಗಳನ್ನು ಕೂಡ ನಾವು ಮಾತಾಡ್ಬೋದು. ಸರಿ, ಇದನ್ನೇ ನಾವು ಮಾತಾಡಬೇಕಾ ಅಥವಾ ಮೂವತ್ತು ವರ್ಷಗಳ ಹೋರಾಟದಲ್ಲಿ ಬಂದಿರತಕ್ಕಂಥ ಅಫರ್ಮೇಟಿವ್ ಆ್ಯಕ್ಷನ್ ಅಂತ ಏನು ಕರಿತೀವಿ, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಅಂತ ಏನು ಕರಿತೀವಿ, ಅದು ಹೆಂಗೆ ಇಂಪ್ಲಿಮೆಂಟ್ ಆಗಬೇಕು ರಾಜ್ಯದಲ್ಲಿ, ಅದ್ರ ಬಗ್ಗೆ ನಾವು ಮಾತಾಡಬೇಕಂತ ಅನ್ನೋದು ಭಾಳ ಇಂಪಾರ್ಟೆಂಟ್ ಇದೆ. ನಾನು ಆವಾಗಲೇ ಹೇಳಿದಾಗೆ ಕ್ರಿಮಿಲೇಯರ್ ವಿಷಯದಲ್ಲಿ ಮಾತಾಡಿದ್ರೆ ಈಗ ಈ ಸದ್ಯಕ್ಕೆ ಕ್ರಿಮಿಲೇಯರ್ಲಿಂದ ಯಾರಿಗೂ ತೊಂದರೆ ಇಲ್ಲ. ಇದು ನಾನು ಮಾತಾಡ್ತಾ ಇಲ್ಲ, ಜಡ್ಜ್ಮೆಂಟ್ನಲ್ಲೇ ಇದೆ. ಪ್ಯಾರಾಮೀಟರ್ಸ್ಗಳನ್ನ ಡಿಸೈಡ್ ಮಾಡಬೇಕಾದಂಥವ್ರು ರಾಜ್ಯಗಳು, ಅದು ಮತ್ತು ಕೇಂದ್ರ ಕೇಂದ್ರ ಸರ್ಕಾರ ಕೂಡ ಪ್ಯಾರಾಮೀಟರ್ಸ್ನ ಡಿಸೈಡ್ ಮಾಡೋಕ್ಕಾಗಲ್ಲ, ಆಗಲ್ಲ ಅವ್ರಿಗೆ. ಯಾವುದೇ ಒಂದು ಕ್ಯಾಸ್ಟ್ದು ಒಂದು ಸ್ವರೂಪ, ಅದರದ್ದು ಹಿನ್ನೆಲೆಗಳು, ಅದರದ್ದು ಅಂಕೆ ಸಂಖ್ಯೆಗಳೆಲ್ಲ ನಿಮ್ಗೆ ರಾಜ್ಯಗಳಿಂದಲೇ ಬರಬೇಕು ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ. ಹಂಗಾಗಿ ರಾಜ್ಯ ಸರ್ಕಾರಗಳೇ ಮತ್ತೆ ಇನ್ನು ಇನ್ನೊಂದು ಸಲ ಈ ಕೇಸ್ನಲ್ಲಿ ಮೂವ್ ಆಗ್ಬೋದು. ಈಗ ಯಾಕೆ ಯಾವುದು ಕ್ರಿಮಿಲೇಯರ್ ಅಂತ ಅನ್ನೋ ವಿಷಯ ದೊಡ್ಡ ರದ್ದಾಂತವಾಗಿ ಮಾತಾಡ್ತಕ್ಕಂಥ ಅಗತ್ಯ ಇಲ್ಲ ನಮಗೆ. ಆದರೆ ಅದ್ರ ಅಗತ್ಯ ಇಲ್ಲ ಅಂತಂತಂದರೆ ಅದ್ರ ಮಾತಾಡಲೇಬಾರ್ದಂತಲ್ಲ. ಸದ್ಯಕ್ಕೆ ಅದರದ್ದು ಬಿಸಿ ಇಲ್ಲ ನಮಗೆ. ಏನು ಮಾಡ್ಬೋದು ನಾವು? ಮೊನ್ನೆ ನೀತಿ ಆಯೋಗ ವಿಷಯದಲ್ಲಿ ಬಂದಾಗ ನಮ್ಮ ರಾಜ್ಯ ಸರ್ಕಾರದವರು ಅದಕ್ಕೆ ಬಹಿಷ್ಕಾರ ಹಾಕಿದರು.
ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ. ಆಮೇಲೆ ಫೈನಾನ್ಸ್ ವಿಷಯ ಬಂದಾಗ ಫೈನಾನ್ಸ್ ವಿಷಯದಲ್ಲಿ ಕೂಡ ರಾಜ್ಯ ಸರ್ಕಾರದವರು ಅದನ್ನು ಅದಕ್ಕೆ ಬಹಿಷ್ಕಾರ ಹಾಕಿದರು. ಈ ವಿಷಯದಲ್ಲಿ ಕೂಡ ರಾಜ್ಯ ಸರ್ಕಾರಕ್ಕೆ ಪವರ್ ಇದೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ. ನೀವು ಕ್ರಿಮಿಲೇಯರ್ ವಿಷಯದಲ್ಲಿ ನಮಗೆ ನಮಗೆ ಸಮ್ಮತಿಲ್ಲ, ನಮ್ಮ ರಾಜ್ಯ ಸರ್ಕಾರ ಅದನ್ನು ಒಪ್ತಾ ಒಪ್ಪಂಗಿಲ್ಲ ಅಂತ ನಾವು ಒಂದು ಆದೇಶವನ್ನು ಮಾಡಿಕೊಂಡ್ರೆ ಸಾಕಾಗುತ್ತದೆ ಅದು. ಓಕೆ, ಹಾಗಾದರೆ ಮತ್ತೆ ಈಗ ಬಂದಿರತಕ್ಕಂಥ ಒಳ ಮೀಸಲಾತಿ ವಿಷಯ ಭಾಳ ಇಂಪಾರ್ಟೆಂಟ್ ಅಲ್ಲ, ಅದರ ಬಗ್ಗೆ ಯಾಕೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ನಾಯಕರು ಯಾರೇ ಇರಲಿ ಸ್ಪಷ್ಟವಾದಂಥ ಮಾತುಗಳನ್ನು ಮಾತಾಡೋಕ್ಕೆ ಇಷ್ಟಪಡುವಲ್ಲ ಯಾಕೋ? ಇದನ್ನು ಅಡ್ಡ ಇದನ್ನು ಮುಂದಿಟ್ಕೊಂಡೇ ಮಾತಾಡ್ತಾರೆ. ಅದನ್ನು ಈವನ್ ಚಿರಾಗ್ ಪಾಸ್ವಾನ್ ಚಿರಾಗ್ ಪಾಸ್ವಾನ್ ಕೂಡ ಮಾತಾಡ್ತಾನೆ, ನಾನು ಅಪೀಲ್ ಹೋಗ್ತೀನಿ ಇದರ ಮೇಲೆ ಅಂತಂತಕ್ಕಂಥದ್ದು ಕೂಡ ಆತನ ಮಾ ಬಂದಿದೆ ಆತನ ಮಾತು. ಆದರೆ ನಮಗೆ ಈ ಜಡ್ಜ್ಮೆಂಟ್ಲಿಂದ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ ಯಾವುದಂತಂದರೆ, ಇಶ್ಯೂಸ್ ಯಾವಂತಂದರೆ, ಪರಿಶಿಷ್ಟ ಜಾತಿಗೆ ಒಳ ಮೀಸಲು ಬೇಕೋ ಬೇಡವೋ, ರಾಜ್ಯಗಳಿಗೆ ಅಧಿಕಾರ ಇದೆಯೋ ಇಲ್ವೋ, ಅಥವಾ ಪರಿಶಿಷ್ಟ ಜಾತಿ ಇರ್ತಕ್ಕಂಥ ಕಮ್ಯುನಿಟಿಗಳು ಅದು ಒಂದೇನಾ ಅಥವಾ ಭಿನ್ನ ಸ್ವ ಸಾಮಾಜಿಕ ನೆಲೆಗಳಲ್ಲಿ ಕೂಡಿದೆಯೋ, ಇದಿಷ್ಟು ಜಡ್ಜ್ಮೆಂಟ್ನಲ್ಲಿ ಬಂದಿದೆ. ಈ ಜಡ್ಜ್ಮೆಂಟ್ನಲ್ಲಿ ಬಂದಿರೋದ್ರಿಂದ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಿರಿ ಅಂತಕ್ಕಂಥ ವಿಷಯ ಕೂಡ ಮಾತಾಡಬೇಕು. ವೆರಿ ನೆಕ್ಸ್ಟ್ ಡೇ ಸಿದ್ದರಾಮಯ್ಯ ಅವರು ಅಂದ್ರೆ ನಾವು ಇದು ಅದನ್ನು ಬೇಗ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತಂದರು. ರೇವಂತ್ ರೆಡ್ಡಿ ಅವರು ಅಂತಂದರೆ ಕೆಲವು ಪೋಸ್ಟ್ಗಳು, ಎಸ್ ಸಿ ಎಸ್ ಟಿ ಪೋಸ್ಟ್ಗಳನ್ನು ಫಿಲಪ್ ಮಾಡ್ತಕ್ಕಂಥ ಒಂದು ಇದಿತ್ತು, ಏನೋ ನೋಟಿಫಿಕೇಷನ್ ಆಗಿತ್ತು. ಆ ನೋಟಿಫಿಕೇಷನ್ ಕೂಡ ಅವರು ರದ್ದು ಮಾಡಿದ್ದಾರೆ. ನಾವಿದು ಏನು ಅಡಾಪ್ಟ್ ಮಾಡ್ಕೊಂಡ ಮೇಲೆ ನಾವು ಆ ನೋಟಿಫಿಕೇಷನ್ ಮತ್ತೊಂದು ಸಲ ಇಶ್ಯೂ ಮಾಡ್ತೀವಿ ಅಂತ ಅನ್ನೋದು. ಕರ್ನಾಟಕದಲ್ಲೂ ಕೂಡ ನಿಮಗೆ ಡಾಟಾ ಇದೆ. ಭಾಳ ಮಂದಿ ಏನು ತಿಳ್ಕೊಳ್ತಾರೆ ಅಂದರೆ ಕರ್ನಾಟಕದಲ್ಲಿ ಡಾಟಾ ಇಲ್ಲ. ಯಾಕಂದರೆ ಅವ್ರು ಹೇಳಿದ್ದಾರೆ ಏನೇನು ಬೇಕು ಇದನ್ನು ಮಾಡಲಿಕ್ಕೆ ಅಂತ ಅನ್ನೋದನ್ನು ನಮ್ಮ ಯಾರು ಚಂದ್ರಚೂಡ ಅವರು ತಮ್ಮ ಜಡ್ಜ್ಮೆಂಟ್ನಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ಕೊಂಡಿದ್ದಾರೆ. ಒಂದು, the state must collect data on inadequacy of representation in the services of the state because it is used as an indicator of the backwardness. ಬ್ಯಾಕ್ವರ್ಡ್ನೆಸ್ಗೆ ಸಂಬಂಧಪಟ್ಟಂತೆ ಯಾರ್ಯಾರು ಬ್ಯಾಕ್ವರ್ಡ್ಸ್ ಇದ್ದಾರೆ, ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಒಲೆಯರು, ಮಾದಿಗರು, ಮತ್ತು ಅಲಿಮಾರಿಗಳು, ಮತ್ತು ಸ್ಪೃಶ್ಯ ಸಮುದಾಯಗಳಾಗಿರ್ತಕ್ಕಂಥ ವಡ್ರು, ಲಮಾಣೆಯವರು, ಕೊರಚರು ಇವೆಲ್ಲ ಇದ್ದಾರೆ. ಇವರು ಅವರ ಪ್ರಾತಿನಿಧ್ಯ ಏನು, ಶೈಕ್ಷಣಿಕ ಶಿಕ್ಷಣದ ಕ್ಷೇತ್ರದಲ್ಲಿ ಅವರ ಪ್ರಾತಿನಿಧ್ಯ ಏನು, ಮತ್ತು ಉದ್ಯೋಗದಲ್ಲಿ ಅವರ ಪ್ರಾತಿನಿಧ್ಯ ಏನಂತ ಅನ್ನೋದನ್ನು ಭಾಳ ಇಂಪಾರ್ಟೆಂಟಾಗಿ ತೊಗೋಬೇಕು ಈ ಈ ಡಾಟಾ ಅಂತ ಅನ್ನೋದು ಈ ಜಡ್ಜ್ಮೆಂಟಲ್ಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕರ್ನಾಟಕದಲ್ಲಿ ಆಲ್ರೆಡಿ ಈ ಮಾಹಿತಿ ಇದೆ. A J Sadashiva A J Sadashiva ಆಯೋಗದ ಒಂದು ವರದಿಯಲ್ಲಿ ಭಾಳ ಸ್ಪಷ್ಟವಾಗಿತ್ತು. ಆದರೆ ಎ ಜೆ ಸದಾಶಿವ ರೆಕಮೆಂಡೇಷನ್ಸನ್ನು ಭಾಳ ಮಂದಿ ಅಪೋಸ್ ಮಾಡೋದ್ರಿಂದ ಮಾಧುಸ್ವಾಮಿ ರಿಪೋರ್ಟ್ ಆಧಾರದ ಮೇಲೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಕೇಂದ್ರ ಸರ್ಕಾರಕ್ಕೆ ಅವರು ರೆಕಮೆಂಡ್ ಮಾಡಿದ್ದಾರೆ. ಆ ರೆಕಮೆಂಡೇಷನ್ನಲ್ಲಿರ್ತಕ್ಕಂಥ ಒಂದು ಅಂಶ ನಾನು ಇಲ್ಲಿ ಓದಲಿಕ್ಕೆ ಇಷ್ಟಪಡ್ತೇನೆ.
ಇದು ಜುಲೈ ಇಪ್ಪತ್ತೇಳು ಅಲ್ಲ ಇಪ್ಪತ್ತೇಳರಲ್ಲಿ ಇದು ಆ, ಮಾರ್ಚ್ ಇಪ್ಪತ್ತ ಇಪ್ಪತ್ತೆಂಟಕ್ಕೆ ಬಂದಿರತಕ್ಕಂಥ ಒಂದು ಆದೇಶ ಇದು. ಸೊ ನಮ್ಮ ರಾಜ್ಯ ಸರ್ಕಾರದವರು ಆಗಿನ ಸಂದರ್ಭದಲ್ಲಿ ಆ, ಪ್ಯಾರ ಮೂರು, the A J Sadashiva Commission of Enquiry was constituted to ascertain the status of scheduled caste in the state. ಅವಾಗ ಅದು ಒಂದು ಎನ್ಕ್ವೈರಿ ಎಸ್ಟಾಬ್ಲಿಷ್ ಆಗಿತ್ತು. However, the cabinet sub committee has recommended as per para one, which includes issues dealt by A J Sadashiva Commission. Para one issues ಏನಿದ್ವು para ಒನ್ನಲ್ಲಿ, ಆ ಇಶ್ಯೂಸು ಸದಾಶಿವ ಕಮಿಷನ್ ಅವರೇನು ಇಶ್ಯೂಸನ್ನು ಅವರು ಡೀಲ್ ಮಾಡಿದ್ದಾರೆ, ಅದನ್ನು ನಾವು ಮತ್ತೆ ನಮ್ಮ ನಮ್ಮ ಕ್ಯಾಬಿನೆಟ್ ಅವರು ಏನು ತೊಗೊಂಡಿದ್ದೀವಿ, ಈ ರೆಕಮೆಂಡೇಷನ್ಗಳನ್ನು ನಾವು ಅಪ್ರೂವ್ ಮಾಡಿದ್ವಿ. Part and parcel of the Sadashiva Commission as approved by the the then government of the B J P. ಭಾಳ ಸ್ಪಷ್ಟವಾಗಿದೆ ಇದು. ಅಂದರೆ ಡಾಟಾ ಇದೆ ಸರ್ಕಾರದಲ್ಲಿ, ಸಾ ಆ ಡಾಟಾನ ಸರ್ಕಾರ ಒಪ್ಪಿಕೊಂಡಿದೆ. ಈಗ ಈಗ ಅದನ್ನು ಯಾರು ಮತ್ತೆ ಮಾತಾಡೋಕ್ಕಾಗಲ್ಲ. ಅದೇ ವೇಳೆಯಲ್ಲಿ ಬೋವಿ, ಬಂಜಾರ, ಕೊರಮ, ಕೊರಚ ಕ್ಯಾಸ್ಟ್ಗಳನ್ನು ಏನು ಶೆಡ್ಯೂಲ್ ಕ್ಯಾಸ್ಟ್ ಲಿಸ್ಟ್ನಲ್ಲಿ ನಾವು ಮುಂದುವರಿಸಲು ಏನು ತೆಗಿಲಿಕ್ಕೆ ನಮ್ಮಲ್ಲಿ ಯಾವುದೇ ಒಂದು ಪ್ರಪೋಸಲ್ ಇಲ್ಲ ಅಂತ ಕೂಡ ಸ್ಪಷ್ಟಪಡಿಸಿದ್ದಾರೆ ಅವರು. ಇದನ್ನೆಲ್ಲ ಬಿಟ್ಟು ಇದೊಂದೇ ಮಾತಾಡೋದಾದರೆ, ಇಲ್ಲಿ ಕೂಡ A J Sadashiva commission para one ಇಶ್ಯೂಸನ್ನು ನಾವು ಅಪ್ರೂವ್ ಮಾಡಿದ್ದೀವಿ ಅಂತ ಅನ್ನೋದು part and parcel of the A J Sadashiva Commission approve approve ಆಗಿದೆ. ಅದೇ ರೀತಿ ನಮ್ಮ ಸಬ್ ಕಮಿಟಿಯನ್ನು ರೆಕಮೆಂಡೇಷನ್ಸ್ ಇದ್ದು ಅದನ್ನು ನಾವು ಅಪ್ರೂವ್ ಮಾಡ್ಕೊಂಡಿದ್ವಿ. ಅದರ ಪ್ರಕಾರನೇ ಸಿಕ್ಸ್ ಪ ಸಿಕ್ಸ್ ಇಷ್ಟು ಫೈವ್ ಇಷ್ಟು ಫೋರ್ ಇಷ್ಟು ಒನ್ ಇಷ್ಟು ಫೋ ರೇಷಿಯೋ ಪ್ರಕಾರ ನಾವು ಹಂಚಿದ್ದೀವಿ ಅಂತ ಅನ್ನೋದು ಕೂಡ ಈ ಈ ಲೆಟರ್ ಮುಖಾಂತರನೇ ಗೊತ್ತಾಗುತ್ತೆ. ಈ ಕಾರಣಕ್ಕಾಗಿ ಸ ರಾಜ್ಯ ಸರ್ಕಾರದವರು ರಾಜ್ಯ ಸರ್ಕಾರದವರು ಕೂಡಲೇ ಯಥಾವತ್ತಾಗಿ ಏನಾದ್ರು ಸ್ವಲ್ಪ ಅಲ್ಪ ಸ್ವಲ್ಪ ಸ್ವಲ್ಪ ಮಾಡಿಫಿಕೇಷನ್ ಇದ್ದರೂ ಕೂಡ ಮಾಡಿಕೊಂಡು ಇದನ್ನು ಇಂಪ್ಲಿಮೆಂಟ್ ಮಾಡಬೇಕಂತ ಅನ್ನೋದೊಂದಿದೆ. ಆಮೇಲೆ ಆ, ಮತ್ತೆ ನಾನು ದ- ತಿರುಗಿ ಮಾತಾಡೋದು ಕ್ರಿಮಿಲೇಯರ್ ಬಗ್ಗೆ. ಕ್ರಿಮಿಲೇಯರ್ ಬಗ್ಗೆ ನಾವು ಇಂದ್ರಸಾನಿ ಜಡ್ಜ್ಮೆಂಟ್ನಲ್ಲಿ ಹೇಳಿದ್ರು ಅಂತ ಅನ್ನೋದನ್ನು ನಮ್ಮ ಯಾರು ಗವಾಯ್ ಅವರು ಮಾತಾಡ್ತಾರೆ. ಇಂದ್ರಸಾನಿ ಜಡ್ಜ್ಮೆಂಟಲ್ಲಿ ಇದ್ದದ್ದನ್ನು ಗವಾಯ್ ಅವರು ಮಾತಾಡ್ತಾರೆ. ಆದರೆ ಅದು ಎಲ್ಲಿದೆ ಪ್ಯಾರ ಅಂತ ನಮಗಿಲ್ಲಿ ಗೊತ್ತಾಗ್ತಾ ಇಲ್ಲ. ಆದರೆ ನನ್ನ ಹತ್ರ ಒಂದು ಜಡ್ಜ್ಮೆಂಟ್ ಇದೆ, ಇಂದ್ರಸಾನಿ ಜಡ್ಜ್ಮೆಂಟ್ ನನ್ನ ಹತ್ರ ಇದೆ. ಈ ಜಡ್ಜ್ಮೆಂಟ್ನಲ್ಲಿ ಭಾಳ ಸ್ಪಷ್ಟವಾಗಿ ಆ, ಅವರು ಹೇಳ್ತಾರೆ, "While we agree clause four aims at group backwardness, we feel that exclusion of socially back advanced members will make the class a truly backward class and would more appropriately serve the purpose and object of the clause four." ಇದನ್ನು ಅವರು ಬ್ರಾಕೆಟಲ್ಲಿ ಮಾತಾಡ್ತಾರೆ. "This discussion is confined to the to other backward class only, has no relevance in the case of scheduled tribes and scheduled castes."
ಕ್ರಿಮಿಲೇಯರ್ ಅನ್ನೋ ವಿಷಯನ ನಾವು ಬ್ಯಾಕ್ವರ್ಡ್ಸಿಗೆ ಮಾತ್ರ ನಾವು ಮ- ಮ- ಏನು ಮ- ಸಂಬಂಧಪಟ್ಟಂತೆ ಮಾತಾಡ್ತೀವಿ ಹೊರತಾಗಿ ಇದು ಎಸ್ ಸಿ ಎಸ್ ಟಿಗಳಿಗೆ ಯಾವುದೇ ಕಾರಣಕ್ಕೂ ಇದನ್ನು ಕನ್ಫೈನ್ ಮಾಡಬಾರ್ದು, ಅಂದರೆ ಅದಕ್ಕೆ ನಾವು ಅನ್ವಯಿಸಬಾರ್ದು. ಭಾಳ ಸ್ಪಷ್ಟವಾಗಿ ಇಂದಿರಾ ಸಾಹ್ನಿ ಕೇಸ್ನಲ್ಲಿ ಹೇಳಿರೋ ಕಾಲಕ್ಕೆ ಜಡ್ಜ್ಮೆಂಟ್ನಲ್ಲಿ ಅದು ಯಾ ಯಾ- ಯಾಕೆ ಅವರು ಆ op it it is also opinion, it's not a judgment. ನನ್ನ ಜಡ್ಜ್ಮೆಂಟಲ್ಲಿ ಕೂಡ ನಾನು ನಾವು ಮಾತಾಡೋದಾದರೆ ಇಂದಿರಾ ಸಾಹ್ನಿ ಜಡ್ಜ್ಮೆಂಟ್ನಲ್ಲಿ ಎಲ್ಲೂ ಕೂಡ ಎಸ್ ಸಿ ಎಸ್ ಟಿ ಇದಕ್ಕೆ ನಮ್ಮ ಎಂಪ್ಲಾಯೀಸ್ಗೆ ಕ್ರಿಮಿಲೇಯರ್ ಅಪ್ಲೈ ಮಾಡಬೇಕಂತ ಎಲ್ಲೂ ಹೇಳಿಲ್ಲ. Conclusion part of the Indira Sawhney ಜಡ್ಜ್ಮೆಂಟಲ್ಲಿ creamy layer amongst the backward class of citizens must be excluded by fixation of the proper income. ಇದೊಂದೇ ಹೇಳಿದ್ದಾರೆ. ಬ್ಯಾಕ್ವರ್ಡಸ್ ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರನ್ನ ಮಸ್ಟ್ ಕ್ರಿಮಿಲೇಯರ್ ಮಾಡಲೇಬೇಕು, ಅವ್ರನ್ನ ತೆಗಿಲೇಬೇಕಂತಕ್ಕಂಥ ವಿಷಯದಲ್ಲಿ ಅದೊಂದು ಮಾತಾಡಿದ್ದಾರೆ. ಆದರೆ ಇಲ್ಲಿ ಎಲ್ಲೂ ಕೂಡ ಈವನ್ ರೆಕಮೆಂಡೇಷನ್ಸ್ನಲ್ಲೂ ಕೂಡ ಎಸ್ ಸಿ ಎಸ್ ಟಿಗಳಿಗೆ ಅದನ್ನು ಅಪ್ಲೈ ಮಾಡಬೇಕಂತ ಮಾತು ಎಲ್ಲೂ ಹೇಳಿಲ್ಲ. ಇದು ನಾವು ಮುಂದೆ ಮಾತಾಡಲಿಕ್ಕೆ ತುಂಬ ಅನುಕೂಲಗಳಿವೆ ಅಂತ ಅನ್ನೋದು ಅನ್ನೋದನ್ನು ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ. ಈ ಕಾರಣಕ್ಕಾಗಿ ಕ್ರಿಮಿಲೇಯರ್ ಬಗ್ಗೆ ಕಡಿಮೆ ಮಾತಾಡಿ, ಕ್ರಿಮಿಲೇಯರ್ ಬಗ್ಗೆ ನಾವು ಕಡಿಮೆ ಮಾತಾಡೋಣ, ಹೆಚ್ಚಿಗೆ ಫೋಕಸ್ಸು ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಅದನ್ನು ಬೇಗ ನೀವು ರೆಕಮೆಂಡ್ ಮಾಡಿರಿ, ರೆಕಮೆಂಡ್ ಮಾಡಿ ಇಂಪ್ಲಿಮೆಂಟ್ ಮಾಡಿರಿ ಅಂತಂತಕ್ಕಂಥದ್ದು. ರೀಸನ್ ಏನಂತಂದರೆ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಬೇರೆ ಎಲ್ಲ ವರ್ಗಗಳಿಗಿಂತ ಕೂಡ ಅಲೆಮಾರಿಗಳು ಇವತ್ತು ಕೂಡ ಎಸ್ ಎಲ್ ಸಿ ಪಾಸ್ ಆಗಲಾರ್ದಂಥ ಸ್ಟೇಜ್ನಲ್ಲಿರ್ತಕ್ಕಂಥ ಮಂದಿ ಅವರು. ಇದರಿಂದ ಹೆಚ್ಚಿನ ಲಾಭ ಇವತ್ತು ಅವ್ರಿಗೆ ಆಗೋದು ಆ- ಆ ಮಂದಿಗೆ. ಬೇರೆ ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ಹೆಚ್ಚಿಗೆ ಲಾಭ ಯಾರಿಗಂದರೆ ನಮಗೆ ನಮಗೆ ಯಾರು ಅಲೆಮಾರಿಗಳಿಗೆ ಹೆಚ್ಚಿಗೆ ಲಾಭ ಆಗುತ್ತೆ. ಆ ಕಾರಣಕ್ಕಾಗಿ ಅಲೆಮಾರಿಗಳಿಗೆ ಅಲೆಮಾರಿಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಸಿದ್ದರಾಮಯ್ಯ ಸರ್ಕಾರ ಕೂಡಲೇ ಆ, ಸುಪ್ರೀಂ ಕೋರ್ಟು ತೀರ್ಪನ್ನು ಸುಮೋಟೋ ಅವರು ಅಡಾಪ್ಟ್ ಮಾಡಿಕೊಂಡು ಆ ರೆಕಮೆಂಡೇಷನ್ಸನ್ನು ಕ್ರಿಮಿಲೇಯರನ್ನು ಹೊರತುಪಡಿಸಿ, ಕ್ರಿಮಿಲೇಯರ್ ಅನ್ನೋ ಒಂದು ವಿಷಯನ ಹೊರತುಪಡಿಸಿ ಉಳಿದ ವಿಷಯಗಳಲ್ಲಿ ಆ, ಒಳ ಮೀಸಲಾತಿ ಸಂಬಂಧಪಟ್ಟದ್ದನ್ನು ಅವರು ಕೂಡಲೇ ಜಾರಿ ಮಾಡಬೇಕಂತ ಅನ್ನೋದು ನಾನು ಈ ಸ ಈ ಮೂಲಕ ನಾನು ವಿನಂತಿಸ್ತಾ ಇದ್ದೇನೆ ಸರ್ಕಾರಕ್ಕೆ.